ನನ್ನ ಎಂಬ್ರಾಯ್ಡರಿ ಮಿಷಿನ್ ನೋಡಿ. ಹಾಗೆ ನಾನಿಲ್ಲಿ ಒಂದು ಟಾಪ್ ಇಟ್ಟಿದ್ದೇನೆ. ಟಾಪಿಗೆ ಪೀಸ್. ಇದಕ್ಕೆ ನನ್ನ ಮಗಳು ಡಿಸೈನ್ ಮಾಡ್ತಾಳೆ. ಎಂತ ಡಿಸೈನ್ ಮಾಡ್ತಾಳೆ ಅಂತ ನೋಡುವ.
ಇತ್ತೆ.
ರಿಂಗ್ ಹಾಕಿ ನಾನು ಟೈಟ್ ಮಾಡಿಟ್ಟಿದ್ದೇನೆ. ಟೈಟ್ ಅಂತ ಇಂಚ ಟೈಟ್ ಬೋಡವ.
ಇತ್ತು ಯಾರಜ್ಜಿ.
ತೂಪುಜಿ ತೂಪುಜಿ ಪೊಲ್ಲುದಾಯನ ಲೈಟ್ ಓಡಾ. ಹ್ಞೂ.
ಕನ್ನಡ.
ಮೆ ಪೆನ್ನೆಟ್ ಮಾರ್ಕ ಉಂತು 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 ಅವು ಓಡಿ. ಹಾಂ, ಒಂದು ಸತ್ತ.
ಅಯ್ಯೋ ರಾಮ.
ಹಾಂ.
ಏನ್ ಅಂಚನತ ಮನ್ಪುನ್.
ಅದೇ. ನಿಶಾ ನನಗೆ ಡಿಸೈನ್ ಮಾಡ್ತಾಳೆ, ನೋಡುವ ಎಂತ ಮಾಡ್ತಾಳೆ ಅಂತ. Very good job. Disturb ಮಾಡೋದು ಬೇಡ ನನ್ನ ಮಗಳಿಗೆ. ಎಲ್ಲ ಫುಲ್ ಆಫ್ ಆಗಿ ನಾನು ಇದು ಮಾಡೋದು. ನಾನು ನೋಡಿ ನೂಲನ್ನು ಇಲ್ಲಿಟ್ಟಿದ್ದೇನೆ, ಯಾಕೆಂದರೆ ಅದು ಇದರಲ್ಲಿಟ್ಟರೆ ಸುತ್ತಿಕೊಳ್ತದೆ. ಅದಕ್ಕೋಸ್ಕರ ಇದರಲ್ಲಿ ಹಾಕಿಟ್ಟಿದ್ದೇನೆ. ಆಚೆ ಈಚೆ ಹೋ ಇದರಲ್ಲಿ ಹಾಕಿಟ್ಟಿದ್ದೇನೆ, ಆಚೆ ಈಚೆ ಹೋಗಲಿಕ್ಕಿಲ್ಲ ಅದು. ಹಾಗೆ ನಿಶಾ ಡ್ರಾಯಿಂಗಲ್ಲಿ ಅವಳ ಅಪ್ಪನಾಗೆ ಆರ್ಟಿಸ್ಟ್. ಅವಳ ಅಪ್ಪ ಆರ್ಟಿಸ್ಟ್ ಅಲ್ವಾ, ಹಾಗೆ ಅವಳಿಗೂ ಅದರ ಸ್ವಲ್ಪ ಬಂದಿದೆ. ವೆರಿ ಗುಡ್ ನಿಚ್ಚು. ಅನುಲು ಸುತ್ತ ರಿಂಗ್ ಕೊಂಡ ಸಿಕ್.
ಶೂಪೋ.
ಅಂಚನೆ ಕೊಂಡು. ನಿನ್ನ ಅಪ್ಪ ನಿನ್ನ ಅಪ್ಪ ಆರ್ಟಿಸ್ಟ್ ಐನೆಕ್ ಸಾರ್ಥಕ ಅಂದ್ ನಿಕ್ಕಲ ಚೂರು ಬತ್ತುಂದು ನಿನ್ನ ಅಪ್ಪನ ಆರ್ಟಿಸ್ಟ್ ಬೇಲೆ ಕೆಲಸ.
ಸ್ವಲ್ಪ ದಪ್ಪ ಆಗಿದೆ ಅಷ್ಟೇ, ಪರವಾಗಿಲ್ಲ. ಇದು ದೊಡ್ಡ ದೊಡ್ಡದು ನನ್ನ ಮಗಳು ಮಾಡಿದ್ದು, ಇದು ನಾನು ಮಾಡಿದ್ದು. ಅದಂದರೆ ಅವಳಿಗೆ ಇಲ್ಲಿ ಸೆಟ್ ಮಾಡಿ ಕೊಟ್ಟಿದ್ದೆ, ಹಾಗಾಗಿ ಅದು ಅವಳಿಗೆ ದೊಡ್ಡ ದೊಡ್ಡದೇ ಬಂತು. ಪರವಾಗಿಲ್ಲ, ಫಸ್ಟ್ ಟೈಮ್ ಚಂದ ಮಾಡಿದಳೆ. ಆದರೂ ಇದು ರೌಂಡ್ ಲೈನ್ ತಂದದ್ದು ಅವಳು ಮಗಳು. ಸೂಪರಾಗಿದೆ. ಇನ್ನು ನಾನು ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಈ ಥರ ಮಾಡೋದು ಅಲ್ಲ, ನಾನು ಮಾಡ್ತಿದ್ದೆ, ಆದರೆ ಮೊದಲು ಮಾಡ್ತಿದ್ದೆ ಅಷ್ಟೇ. ಗಾಡಿ ಬರ್ತಾನೆ. ಇದೆಲ್ಲ ನಾನು ಮೊದಲು ಅಂದರೆ ಮದುವೆಗೆ ಮುಂಚೆ ಕಲಿತ ವಿದ್ಯೆ, ನನ್ನ ಅಪ್ಪ ಅಮ್ಮ ಕಲಿಸಿದ ವಿದ್ಯೆ. ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೇನೆ.
ಹಲೋ, ಹಾಯ್.
ಅರ್ಧ ಚ- ಅರ್ಧ ಚೇಂಜ್, ಅರ್ಧ ಚೇಂಜ್ ನೋಡಿ.
ದೂರ ಪಾಪನ್.
ಹೇಗಾಗಿದೆ ಫಸ್ಟ್ ಟೈಮ್ ಮಾಡಿದ ಡಿಸೈನ್ ಅಂತ ಹೇಳಿ.
ಇವಾಗ ನೋಡಿ, ನಾನು ಮತ್ತು ನಿಶಾ ಕಲ್ತದ್ದು. ಇದು ಗೋಲ್ಡನ್ ಮಧ್ಯಕ್ಕೆ ನಾನು ಹಾಕಿದ್ದು ಸೈಡಿಗೆ, ಮಿಡ್ಲಿದ್ದು ಗ್ರೀನ್ ಅವಳು ಹಾಕಿದ್ದು, ಆಮೇಲೆ ಸೈಡಿದೆಲ್ಲ ನಾನು ಮಾಡಿದ್ದು, ಆಮೇಲೆ ಇದೆಲ್ಲ ನಾನೇ ಮಾಡಿದ್ದು. ಫಸ್ಟ್ ಟೈಮು ಮಾಡಿದ್ದು ಅಂದರೆ ಇಪ್ಪತ್ತು ವರ್ಷದ ನಂತರ, ಇಪ್ಪತ್ತು ವರ್ಷದ ನಂತರ ಇಪ್ಪತ್ತು ವರ್ಷಕ್ಕೆ ಮುಂಚೆ ನಾನು ಇದೇ ಕೆಲಸ ಮಾಡ್ತಾ ಇದ್ದೆ. ಹಾಗೆ ಸ್ವಲ್ಪ ಕ್ರಾಸ್ ಆಗಿದೆ ಅನಿಸುತ್ತೆ ನೆಕ್, ಅದು ನಾನು ಮಾಡಿದ್ದಲ್ಲ, ನಿಶಾ. ಹೇಗಿದೆ, ಹೇಗಾಗಿದೆ ಈ ವರ್ಕ್ ಅಂತ ಹೇಳಿ. ಈ ವರ್ಕ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೇನೆ. Thank you, thank you so much.